Friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ನಮ್ಮ ಟಾಪಿಕ್ ಏನಪ್ಪ ಅಂದರೆ ಅಮ್ಮಿ ಕಲ್ಲು, ರುಬ್ಬೋ ಕಲ್ಲು, ಇದರಲ್ಲೆಲ್ಲನೂ ಹೊಸ ಕಲ್ಲುಗಳಲ್ಲಿ ಸಣ್ಣ ಧೂಳಿರುತ್ತೆ. ಸಣ್ಣ ಧೂಳು ನಾವು ತೊಳೆದು ಸಹ ಹೋಗೋದಿಲ್ಲ. ಮಸಾಲೆ ಮಾಡಿದಾಗ ಅದು ಕರ್ಕರ ಅಂತ ಬಾಯಿಗೆ ಸಿಗ್ತಾ ಇರುತ್ತೆ. ಅದನ್ನು ಹೇಗೆ ಮನೆಯಲ್ಲೇ ರೆಮಿಡಿ ಮಾಡಿ ಅದನ್ನು ಕ್ಲೀನ್ ಮಾಡ್ಕೋಬೋದು ಅಂತ ನೋಡೋಣ. ಇದು ಸುಮ್ಮನೆ ನೀರಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ಮೆಂತ್ಯಕಾಳು ಸ್ನೇಹಿತರೆ, ರಾತ್ರಿ ನೆನೆಸಿರುವಂಥ ಮೆಂತ್ಯಕಾಳು. ಇದನ್ನು ಹಾಕಿ ನಾವು ಸ್ವಲ್ಪ ರುಬ್ಕೊಂಡ್ರೆ ಈ ಸಣ್ಣ ಮಣ್ಣೆಲ್ಲ ಏನಿರುತ್ತೆ ಅದು ನೀಟಾಗಿ ಹೊರ್ಟೋಗುತ್ತೆ. ನಮ್ಮ ದೊಡ್ಡಮ್ಮವರು ಈ ರೆಮಿಡಿಯನ್ನು ಮಾಡ್ತಾಯಿದ್ರು. ಅವರು ಹಳೆ ಕಲ್ಲು ನಮ್ಮದು, ಅದು ನುಣ್ಣಗಾಗೋದ್ರೆ ಸಾಣೆ ಹೊಡೆಸ್ತಾಯಿದ್ವಿ. ಸಾಣೆ ಹೊಡೆಸ್ದಾಗ ಇದನ್ನು ಮೆಂತ್ಯಕಾಳನ್ನ ನೆನೆಸ್ಬಿಟ್ಟು ಈ ಥರ ರುಬ್ಬೋರು. ರುಬ್ಬಿಟ್ಟು ನಾವು ಮರಗಳಿಗೆ ಎಲ್ಲನೂ ಹಚ್ತೀವಿ ನೋಡಿರಿ, ಅದನ್ನು ಮಾಡ್ಕೊಳೋರು. ಇವಾಗ ನಾನು ಮರ ಏನೂ ಹಾಕ್ತಾಯಿಲ್ಲ, ಮರಕ್ಕೇನು ಹಾಕ್ತಾಯಿಲ್ಲ. ಈ ಮೆಂತ್ಯಕಾಳನ್ನ ರುಬ್ಬಿಟ್ಟು ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ತಲೆಗೆ ಹಚ್ಕೊತಾ ಇದ್ದೀನಿ ಅಷ್ಟೇ ನಾನು. ಇದನ್ನು ಚೆನ್ನಾಗಿ ನುಣ್ಣಗೆ ನೂರಬೇಕು. ನುಣ್ಣಕ್ಕೆ ರುಬ್ಕೊಂಡಾಗ ನೀಟಾಗಿ ಅದರಲ್ಲಿ ಸಣ್ಣಗೆ ಮಣ್ಣಿರುತ್ತಲ್ವ, ಅದೆಲ್ಲ ನೀಟಾಗಿ ಅಂಟ್ಕೊಳತ್ತೆ. ಜಿಗ್ಟ್ ಜಿಗ್ಟಾಗಿರುತ್ತಲ್ವ ಮೆಂತ್ಯಕಾಳು, ಅದು ನೀಟಾಗಿ ಅಂಟ್ಕೊಂಡು ಮಣ್ಣೆಲ್ಲ ನೀಟಾಗಿ ಬಂದ್ಬಿಡತ್ತೆ. ಈ ಇದನ್ನು ನಾವು ಅಮ್ಮಿ ಕಲ್ಲು ಅಂತೀವಿ. ನೀವೇನಂತೀರ ಅಂತ ಕಮೆಂಟ್ ಮಾಡಿ ಪ್ಲೀಸ್ ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ದಿನಗಳಿಂದನೇ ವಿಡಿಯೋ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ಆದರೆ ಬ ಮಾಡೋದಕ್ಕೆ ಟಾಪಿಕ್ಸು ಸಿಗ್ತಾ ಇರಲಿಲ್ಲ ಮತ್ತು ನಮಗೆ ಟೈಮು ಸಿಕ್ಕಿರಲಿಲ್ಲ. ಅದಕ್ಕೋಸ್ಕರ I am so sorry. ನನ್ನ ಒಂದು ಒಳ್ಳೆಯ ಒಂದು ಇಪ್ಪತ್ತು ಸಾವಿರ ಜನ ನನ್ನ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಆ ಸಬ್ಸ್ಕ್ರೈಬರ್ಸ್ನ ನಾನು ತುಂಬ ದಿನದಿಂದ ಹರ್ಟ್ ಮಾಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. I am so sorry for that. ಇನ್ನು ಮುಂದೆ ಕಂಪಲ್ಸರಿ ವಾರಕ್ಕೆ ಒಂದು ವೀಡಿಯೋನಾದರೂ ಮಾಡಿ ಹಾಕೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನಲ್ಲಿ ಹೋಮ್ ರೆಮಿಡೀಸು ಮತ್ತು ಹೋಮ್ ಟಿಪ್ಸು, ಆಯುರ್ವೇದಿಕ್ ಟಿಪ್ಸ್ ಕೂಡ ನಾನು ಪ್ರೊವೈಡ್ ಮಾಡ್ತಾ ಇರ್ತೀನಿ ವಿಡಿಯೋ ಮಾಡಿ. ಈ ಥರ ಚಿಕ್ಕ ಚಿಕ್ಕ ಟಿಪ್ಸ್ ಕೂಡ ನಾನು ಹಾಕ್ತಾ ಇರ್ತೀನಿ. ತುಂಬ ಜನ ನಾನು ನನಗೆ ಗೊತ್ತಿರೋರೇ ಒಬ್ಬರು ಹೊಸದಾಗಿ ರೋಲ್ ತೊಗೊಂಡ್ರು. ಅದು ನಾನು ಹೇಳಿದೆ ಈ ಥರ ಮೆಂತ್ಯಕಾಳು ಮಾಡಿ ಅಂದರೆ ಅವರು ಇಲ್ಲ ಹಾಗೆ ಮಾಡೋಣ ಅಂತ ಒಬ್ಬಟ್ಟು ಮಾಡೋಣ ಫಸ್ಟು ಅಂತ ಮಾಡಿದ್ರು. ಒಬ್ಬಟ್ಟು ತುಂಬ ಮಣ್ಣು ಮಣ್ಣಿತ್ತು. ಈ ಥರ ಮಾಡಿದ್ಮೇಲೆ ಅದು ನೀಟಾಗಿ ಕಂಪ್ಲೀಟಾಗಿ ಹೊರ್ಟೋಯ್ತು. ಮೆಂತ್ಯಕಾಳು ಫಸ್ಟ್ ರುಬ್ಬೇಕಾ ಅಂತ ಹೊರ್ತು ಅವ್ರು ಆ ಥರ ಮಾಡಿದ್ರು. ಅದರಿಂದ ಅವರು ಒಬ್ಬಟ್ಟು ಮಾಡಿರೋದೆಲ್ಲ ತುಂಬ ವೇಸ್ಟ್ ಆಗಿಬಿಡ್ತು. ಆದ್ದರಿಂದ ನಾವು ಹೊಸ ಕಲ್ಲು ತೊಗೊಂಡಾಗ ಕಂಪಲ್ಸರಿ ಈ ಥರ ಮೆಂತ್ಯಕಾಳಿಂದು ಮಾಡ್ಕೋಬೋದು. ಈ ಥರ ಮೆಂತ್ಯಕಾಳು ನೋಡಿ, ಈ ಥರ ಎಲ್ಲ ಎಲ್ಲ ಕಡೆಯೂ ಈ ಥರ ಹಾಕಿ ಇವಾಗ ರುಬ್ಕೋಬೇಕು. ಈ ಥರ ರುಬ್ಕೊಂಡ್ರೆ ಸಣ್ಣ ಮಣ್ಣು ಏನಿರುತ್ತೋ ಅಲ್ಲೆಲ್ಲ ಹೋಗಿ ಕೂತ್ಕೊಳ್ಳುತ್ತೆ. ಮತ್ತು ನೀಟಾಗಿ ಇದನ್ನು ವಾಶ್ ಮಾಡ್ಕೋಬೋದು. ಈ ಮೆಂತ್ಯ ರುಬ್ಬಿರೋದು ಏನು ವೇಸ್ಟ್ ಆಗೋದಿಲ್ಲ. ಸ್ವಲ್ಪ ಕೊಬ್ಬರಿ ಎಣ್ಣೆ ಕಾಯಿಸ್ಬಿಟ್ಟು ಅದರಲ್ಲಿ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಆ ಎಣ್ಣೆನ ನೈಟ್ ಮಲ್ಗೋಕೆ ಮುಂಚೆ ಹಚ್ಕೊಂಡು ಮತ್ತು ಬೆಳಗ್ಗೆ ತಲೆ ಸ್ನಾನ ಮಾಡೋದ್ರಿಂದ ಕೂದಲು ಕಪ್ಪಕ್ಕೆ ಮತ್ತು ನುಣ್ಣಕ್ಕೆ, ಅಂದರೆ ತುಂಬ ಸಾಫ್ಟ್ ಆಗುತ್ತೆ.
ನೋಡಿ, ನೀಟಾಗಿ ಇದನ್ನೆಲ್ಲ ತೆಗೆದಿಟ್ಕೊಂಡು ನಾನು ಇದನ್ನು ಎಣ್ಣೆ ಹಾಕಿ ನೈಟ್ ಎಣ್ಣೆ ಹಚ್ಕೋತಾ ಇದ್ದೀನಿ. ಡ್ಯಾಂಡ್ರಫ್ ಇದ್ರೂ ತುಂಬ ಬೇಗ ಕಮ್ಮಿ ಆಗುತ್ತೆ ಈ ಥರ ಮಾಡೋದ್ರಿಂದ. ಇವಾಗ ವಾಟ್ ತೊಳೆದಿರೋ ಕಲ್ಲನ್ನು ನೀಟಾಗಿ ತೊಳೆದು ನೀವು ಮಸಾಲೆ ರುಬ್ಬಕ್ಕೆ ಉಪಯೋಗಿಸ್ಕೋಬೋದು. I hope you ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you so much. Bye.